ಆತ್ಮೀಯರೇ, ಒಬ್ಬ ಸನ್ಯಾಸಿಯ ಸಿಟ್ಟು ಏನೆಲ್ಲ ಮಾಡಬಹುದು? ಇನ್ನೇನು ತಾನೇ ಮಾಡೋಕ್ಕಾಗತ್ತೆ? ಒಂದಿಷ್ಟು ಕಣ್ಣೀರು ಹಾಕಿಸಬಹುದು, ಹೆಚ್ಚು ಅಂದರೆ ಶಾಪ ಹಾಕೋದಕ್ಕೆ ಸೀಮಿತವಾಗಿರಬಹುದು. ಒಬ್ಬ ಸನ್ಯಾಸಿಯಿಂದ ಇನ್ನೇನು ತಾನೇ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಅದು ಸುಳ್ಳು. ಆ ಸರ್ವಸಂಗ ಪರಿತ್ಯಾಗಿಯ ಸಿಟ್ಟಿನಿಂದ, ಹಠದಿಂದ ಒಂದು ಬೃಹತ್ ಸಾಮ್ರಾಜ್ಯ ಸ್ಥಾಪನೆಯಾಯಿತು. ಧರ್ಮ ಸಂರಕ್ಷಣೆಗೆ ಅವರ ಸಂಕಲ್ಪ ಸುಮಾರು ಮುನ್ನೂರು ವರ್ಷಗಳ ಕಾಲ ದಕ್ಷಿಣದಲ್ಲೊಂದು ಸುಭದ್ರ ಸುಂದರ ಹಿಂದೂ ಸಾಮ್ರಾಜ್ಯ ನೆಲೆ ನಿಲ್ಲೋ ಹಾಗೆ ಮಾಡ್ತು. ಅಂದಹಾಗೆ ಇಂತಹ ಮಹಾನ್ ಸಾಮ್ರಾಜ್ಯಕ್ಕೆ ಬುನಾದಿ ಹಾಕಿದ ಆ ಸಾಧುವರ್ಯರ ಹೆಸರು ವಿದ್ಯಾರಣ್ಯ. ಹೌದು, ಇಂತಹ ಒಂದು ಅತ್ಯದ್ಭುತ ಸಾಮ್ರಾಜ್ಯಕ್ಕೆ ಬುನಾದಿ ಹಾಕಿದ್ದು ವಿದ್ಯಾರಣ್ಯ. ಆ ಸಾಮ್ರಾಜ್ಯವೇ ವಿಜಯನಗರ ಸಾಮ್ರಾಜ್ಯ. ಸನ್ಯಾಸಿ ಆದರೆ ಕಾವಿ ಹಾಕೊಂಡು ಯೋಗ ಮಾಡ್ತಾ ಕೂರೋದಲ್ಲ, ಧರ್ಮ ಸಂಸ್ಥಾಪನೆಗೆ, ಧರ್ಮ ರಕ್ಷಣೆಗೆ ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧನಾಗಿರೋದೇ ಸನ್ಯಾಸಿಯ ಕರ್ತವ್ಯ ಅಂತ ತೋರಿಸಿಕೊಟ್ಟವರು ವಿದ್ಯಾರಣ್ಯರವರು. ಆವತ್ತಿಗೆ ಶೃಂಗೇರಿ ಶಾರದಾ ಪೀಠದ ಹನ್ನೆರಡನೇ ಪೀಠಾಧಿಪತಿಯಾಗಿದ್ದ ವಿದ್ಯಾರಣ್ಯರ ಹಿನ್ನೆಲೆ ಸಾಕಷ್ಟು ಕುತೂಹಲವೂ ಕೌತುಕಭರಿತವೂ ಆಗಿದೆ. ವೈಶಾಖ ಶುಕ್ಲ ಸಪ್ತಮಿಯಂದು ವಿದ್ಯಾರಣ್ಯರವರ ಜನನವಾಯಿತು. ಸಾಯಣ್ಣರು ಮತ್ತು ಶ್ರೀಮತಿ ದೇವಿಯ ಪುತ್ರನಾಗಿ ಜನಿಸಿದ ಆ ಮಗುವಿಗೆ ಶ್ರೀಕೃಷ್ಣನ ಹೆಸರಿಟ್ಟು ಮಾಧವ ಅಂತ ಕರೆಯಲಾಯಿತು. ಇವರ ಹುಟ್ಟಿದ ಸ್ಥಳಕ್ಕೆ ಒಮ್ಮತದ ಅಭಿಪ್ರಾಯ ಇವತ್ತಿಗೂ ಕೂಡ ಗೊಂದಲದಲ್ಲಿದೆ. ಕೆಲವರು ಹಂಪಿ ಬಳಿ ಇರುವ ಹೇಮಕೂಟವೇ ವಿದ್ಯಾರಣ್ಯರ ಜನ್ಮಸ್ಥಳ ಅಂತ ಹೇಳಿದರೆ, ಮತ್ತೆ ಕೆಲವರು ಇವತ್ತಿನ ಆಂಧ್ರ ಪ್ರದೇಶದಲ್ಲಿರುವ ವಾರಂಗಲ್ ಅಂತಾರೆ. ಹೀಗಾಗಿ ಈ ಎರಡೂ ಪ್ರದೇಶಗಳ ಬಗ್ಗೆ ಇವತ್ತಿಗೂ ಗೊಂದಲ ಹಾಗೆಯೇ ಮುಂದುವರೆದಿದೆ. ಸಾಯಣ್ಣರಿಗೆ ಪುತ್ರ ಸಂತಾನವಾದಾಗ ಆ ಮಗು ಮುಂದೊಂದು ದಿನ ಪರಮ ಪವಿತ್ರ ಧರ್ಮಪೀಠವೊಂದಕ್ಕೆ ಪೀಠಾಧಿಪತಿ ಆಗ್ತಾನೆ, ಆತನಿಂದ ಒಂದು ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ ಅಂತ ತಂದೆ ತಾಯಿಗಾದರೂ ಎಲ್ಲಿ ಗೊತ್ತಾಗುತ್ತೆ ಹೇಳಿ. ಆವತ್ತಿನ ಪದ್ಧತಿಯಂತೆ ತಮ್ಮ ಮಗನಿಗೆ ವೇದೋಪನಿಷತ್ಗಳನ್ನು ಅಭ್ಯಾಸ ಮಾಡಿಸಿದ್ರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮಾಧವನನ್ನು ಕಂಚಿಗೆ ಕಳುಹಿಸಿಕೊಟ್ರು. ಇವತ್ತಿನ ತಮಿಳುನಾಡಿನ ಮುಖ್ಯ ಪಟ್ಟಣವಾಗಿರುವ ಕಂಚಿ ಒಂದು ಕಾಲದಲ್ಲಿ ಪಲ್ಲವರ ರಾಜಧಾನಿಯಾಗಿ ಮೆರೆದಿತ್ತು. ಕರ್ನಾಟಕದಲ್ಲಿ ಕದಂಬರ ಮಯೂರ ಸಾಮ್ರಾಜ್ಯ ಸ್ಥಾಪಿಸೋದಕ್ಕೂ ಕೂಡ ಇದೇ ಕಂಚಿ ಕಾರಣವಾಗಿತ್ತು. ಇಲ್ಲಿ ಪಲ್ಲವರಿಂದಾದ ಅವಮಾನದಿಂದಲೇ ಮಯೂರವರ್ಮ ಕದಂಬ ಸಾಮ್ರಾಜ್ಯವನ್ನು ಕಟ್ಟಿದ್ದು ಮತ್ತು ಮಯೂರನಾಗಿ ಮೆರೆದಿದ್ದು. ಶೈವ ಮತಾವಲಂಬಿಗಳಾಗಿದ್ದಂತಹ ಪಲ್ಲವರು ಆ ಕ್ಷೇತ್ರದಲ್ಲಿ ಸಾಕಷ್ಟು ದೇವಾಲಯಗಳು ಹಾಗೂ ಗುರುಕುಲಗಳನ್ನು ಸ್ಥಾಪಿಸಿದ್ರು. ಹೀಗಾಗಿ ಕಂಚಿಯಲ್ಲಿ ಅದ್ವೈತ, ವಿಶಿಷ್ಟಾದ್ವೈತ ಹಾಗೂ ದ್ವೈತ ಪಂಥದ ವಿಚಾರಧಾರೆಗಳನ್ನು ಧಾರೆ ಎರೆಯೋ ಶ್ರೇಷ್ಠ ಶೈಕ್ಷಣಿಕ ಕೇಂದ್ರವಾಗಿ ಮೆರೆದಿತ್ತು. ಅಂತಹ ಕಂಚಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮಾಧವನ ಆಗಮನವಾಗಿತ್ತು. ಅಷ್ಟೊತ್ತಿಗಾಗಲೇ ದಕ್ಷಿಣದ ಮೇಲೆ ದೆಹಲಿ ಸುಲ್ತಾನರ ದಾಳಿ ಶುರುವಾಗಿತ್ತಲ್ಲ. ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾದ ಮಲ್ಲಿಕ್ ಕಾಫೂರ್ ದಕ್ಷಿಣದ ಮಾಧವರನ್ನ, ಕಾಕತೀಯರನ್ನ, ಹೊಯ್ಸಳರನ್ನ ಸೋಲಿಸಿದ್ದ. ದೆಹಲಿ ಸುಲ್ತಾನರ ಸೈನ್ಯ ಮದುರೈವರೆಗೆ ಮುಟ್ಟಿತ್ತು. ಆ ಸಂದರ್ಭದಲ್ಲಿ ದೆಹಲಿಯ ಸೈನಿಕರು ನೀಡಿದಂತಹ ಉಪಟಳ ಜನ ಬೇಸತ್ತು ಹೋಗಿದ್ರು. ಈ ಎಲ್ಲ ಅಂಶಗಳನ್ನು ಗಮನಿಸಿದ ಮಾಧವರು ಕತ್ತಿ ಹಿಡಿಯುವಂತಹ ನಿರ್ಧಾರಕ್ಕೆ ಬಂದಿದ್ರು. ಆದರೆ ಆ ನಿರ್ಧಾರದಿಂದ ಹಿಂದೆ ಸರಿದ ಅವರು ಸೀದಾ ಬಂದಿದ್ದು ಕರ್ನಾಟಕದಲ್ಲಿನ ತಪೋಭೂಮಿ ಶೃಂಗೇರಿಗೆ. ಶಾರದಾ ಪೀಠವನ್ನು ಸ್ಥಾಪಿಸಿದ್ದು ಶಂಕರಾಚಾರ್ಯರು. ಹೀಗಾಗಿ ಆ ಕ್ಷೇತ್ರದಲ್ಲಿ ಅದ್ವೈತ ಸಿದ್ಧಾಂತವನ್ನು ಬೋಧಿಸುವ ಪ್ರಮುಖ ಸ್ಥಳವೂ ಹೌದಾಗಿತ್ತು.
ಇಂತಹ ಸ್ಥಳಕ್ಕೆ ಬಂದ ಮಾಧವರು ಶೃಂಗೇರಿ ಪೀಠದ ಹನ್ನೊಂದನೇ ಪೀಠಾಧ್ಯಕ್ಷರಾಗಿದ್ದಂತಹ ಭಾರತಿ ಕೃಷ್ಣ ತೀರ್ಥರಿಂದ ಸನ್ಯಾಸತ್ವ ದೀಕ್ಷೆ ಪಡೆದು ವಿದ್ಯಾರಣ್ಯ ಭಾರತಿಯಾಗ್ತಾರೆ. ಸಾಧನೆಗಾಗಿ ಹಂಪಿಯ ಕಡೆ ಮುಖ ಮಾಡ್ತಾರೆ. ಅಲ್ಲಿಂದ ಹೇಮಕೂಟದಲ್ಲಿ ಸಾಕಷ್ಟು ಕಾಲ ತಪಸ್ಸನ್ನು ಮಾಡ್ತಾರೆ. ಆಗಲೇ ಅವರ ಕನಸು ನನಸಾಗೋ ಕಾಲ ಬಂದದ್ದು. ಅದು ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತೈದು. ಹೇಮಕೂಟದಲ್ಲಿದ್ದ ವಿದ್ಯಾರಣ್ಯರನ್ನು ಹುಡುಕಿಕೊಂಡು ಇಬ್ಬರು ಅಶ್ವಾರೋಹಿಗಳು ಬರ್ತಾರೆ. ಅವರು ದೆಹಲಿ ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕ್ನ ಸೇನೆಯಲ್ಲಿ ಇದ್ದವರು. ಆದರೆ ಅವರನ್ನು ಕೂಲಂಕುಷವಾಗಿ ವಿವರಿಸುವ ವಿದ್ಯಾರಣ್ಯರಿಗೆ ಅವರಿಬ್ಬರು ಕಂಪ್ಲಿಯನ್ನು ಆಳುತ್ತಿದ್ದ ಕಂಪಿಲರಾಯನ ಸಂಬಂಧಿಗಳು ಅನ್ನೋ ವಿಷಯ ಗೊತ್ತಾಗುತ್ತೆ. ಆಗ್ಲೇ ನೋಡಿ ವಿದ್ಯಾರಣ್ಯರ ಮನಸ್ಸು ಹಾಗೂ ಇಚ್ಛಾಶಕ್ತಿಗಳು ಜಾಗೃತವಾಗುವುದು. ಆವತ್ತು ವಿದ್ಯಾರಣ್ಯರನ್ನ ಅರಸಿ ಬಂದಿದ್ದ ಆ ಇಬ್ಬರು ಸಹೋದರರೇ ಅಕ್ಕರಾಯ ಮತ್ತು ಬುಕ್ಕರಾಯ. ಕಂಪಲಿಯ ಯುದ್ಧದಲ್ಲಿ ಗೆದ್ದಿದ್ದ ಮೊಹಮ್ಮದ್ ಬಿನ್ ತುಘಲಕ್ ಈ ಇಬ್ಬರು ಯುವಕರನ್ನು ಸೆರೆ ಹಿಡಿದು ದೆಹಲಿಗೆ ಎಳೆದೊಯ್ಯುತ್ತಾನೆ. ಅಲ್ಲಿ ಅವರನ್ನು ಬಲವಂತವಾಗಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಮಾಡಿರುತ್ತಾನೆ. ಅನಿವಾರ್ಯವಾಗಿ ಈ ಇಬ್ಬರು ಸಹೋದರರು ತುಘಲಕ್ ಸೇನೆಯನ್ನ ಸೇರಬೇಕಾಗುತ್ತದೆ. ಮುಂದೆ ತುಘಲಕ್ ಸೇನೆ ದಕ್ಷಿಣದ ಯುದ್ಧಕ್ಕೆ ಬಂದಾಗ ಈ ಇಬ್ಬರು ಯುವಕರು ಬಂದಿದ್ರು. ಹಾಗೆ ಬಂದವರು ಹೇಮಕೂಟಕ್ಕೆ ಬರ್ತಾರೆ. ಅಲ್ಲಿ ತಮಗೆ ಆಶ್ರಯ ನೀಡುವಂತೆ ವಿದ್ಯಾರಣ್ಯರನ್ನ ಕೇಳಿಕೊಳ್ತಾರೆ. ಅವರ ಇಡೀ ಕಥೆಯನ್ನ ಕೇಳಿಸಿಕೊಂಡಂತಹ ವಿದ್ಯಾರಣ್ಯರು ಆ ಇಬ್ಬರು ಸಹೋದರರಿಗೆ ಸನಾತನ ಧರ್ಮದ ದೀಕ್ಷೆಯನ್ನ ಮರಳಿ ಕೊಡ್ತಾರೆ. ಮಾತೃಧರ್ಮಕ್ಕೆ ಮರಳಿಸಿ ಧರ್ಮ ರಕ್ಷಣೆಗೆ ಅಣಿಯಾಗುತ್ತಾರೆ. ಚಿಕ್ಕದೊಂದು ಸೈನ್ಯವನ್ನ ಕಟ್ಟಿಸಿಕೊಂಡು ಆನೆಗುಂದಿಯಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಮೊಹಮ್ಮದ್ ಬಿನ್ ತುಘಲಕ್ನ ಪ್ರತಿನಿಧಿ ಮಲ್ಲಿಕ್ ನಾಯಕ್ನ ಮೇಲೆ ಯುದ್ಧ ಮಾಡ್ತಾರೆ. ಅವನನ್ನು ಅಲ್ಲಿಂದ ಓಡಿಸಿ ಆನೆಗುಂದಿಯನ್ನು ವಶಪಡಿಸಿಕೊಳ್ಳುತ್ತಾರೆ. ಆ ಸಹೋದರರ ಪೈಕಿ ಹಿರಿಯನಾದ ಹರಿಹರರಾಯನಿಗೆ ಅಲ್ಲಿ ಪಟ್ಟ ಕಟ್ಟಿ ಆನೆಗುಂದಿಗೆ ವಿಜಯನಗರ ಅಂತ ಹೆಸರಿಟ್ಟರು ವಿದ್ಯಾರಣ್ಯರು. ಕೆಲಕಾಲ ಆ ಸಾಮ್ರಾಜ್ಯದ ರಾಜಗುರುಗಳಾಗಿ ಹಕ್ಕಬುಕ್ಕರಿಗೆ ಮಾರ್ಗದರ್ಶನ ನೀಡ್ತಾರೆ. ಹೀಗೆ ಸ್ಥಾಪಿತವಾದಂತಹ ವಿಜಯನಗರ ಕೆಲವೇ ದಿನಗಳಲ್ಲಿ ಪ್ರವರ್ಧಮಾನಕ್ಕೆ ಬಂತು. ಬುಕ್ಕರಾಯನ ಕಾಲಕ್ಕೆ ಇಡೀ ದಕ್ಷಿಣ ಭಾರತ ವಿಜಯನಗರ ಸಾಮ್ರಾಜ್ಯದ ಛತ್ರಛಾಯೆಗೆ ಅಡಿಗೆ ಬಂತು. ಕ್ರಿಸ್ತ ಶಕ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರರಾಯನಿಂದ ಆರಂಭವಾದಂತಹ ಸಂಗಮ ವಂಶದ ಆಡಳಿತ ಸಾವಿರದ ನಾನ್ನೂರ ಎಂಬತ್ತೈದರಲ್ಲಿ ಪ್ರೌಢರಾಯನೊಂದಿಗೆ ಕೊನೆಗೊಂಡಿತು. ಆ ನಂತರ ವಿಜಯನಗರ ಸಾಮ್ರಾಜ್ಯವನ್ನು ಸಾಳುವರು, ತುಳುವರು, ಅರವಿಡು ವಂಶದವರು ಆಳ್ವಿಕೆ ಮಾಡ್ತಾರೆ. ಸಾವಿರದ ಐನೂರ ಅರವತ್ತರಲ್ಲಿ ಅಳಿಯ ರಾಮರಾಯ ಶಾಹಿ ಸೇನೆಯ ಜೊತೆಗಿನ ಯುದ್ಧದಲ್ಲಿ ಸೋಲುವುದರ ಜೊತೆಗೆ ವಿಜಯನಗರ ಸಾಮ್ರಾಜ್ಯದ ಗತವೈಭವದ ಕಾಲ ಮುಗಿದಂತಾಯಿತು. ಆ ನಂತರವೂ ಸಾವಿರದ ಆರುನೂರ ನಲವತ್ತಾರರವರೆಗೆ ಅರವಿಡು ವಂಶಸ್ಥರ ಆಳ್ವಿಕೆಯ ಮೇರೆಗೆ ವಿಜಯನಗರ ಕಾಲ ಮುಂದುವರಿತಾ ಹೋಯಿತು. ಇನ್ನು ವಿದ್ಯಾರಣ್ಯರ ವಿಷಯಕ್ಕೆ ಬರೋದಾದರೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣರಾದ ಅವರನ್ನು ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಅಂತ ಕರೀತಾರೆ. ಹರಿಹರ ಮತ್ತು ಬುಕ್ಕರಾಯರಿಗೆ ಮಾರ್ಗದರ್ಶನ ಮಾಡಿದ ವಿದ್ಯಾರಣ್ಯರು ಆನಂತರ ದೇಶ ಸಂಚಾರಕ್ಕೆ ಹೊರಟರು. ಅಲ್ಲಿಂದ ವಾಪಸ್ಸು ಬಂದವರನ್ನು ಕೈಬೀಸಿ ಕರೆದದ್ದೇ ಶೃಂಗೇರಿಯ ಶ್ರೀಪೀಠ.
ಶೃಂಗೇರಿಯ ಹನ್ನೊಂದನೇ ಪೀಠಾಧಿಪತಿ ಭಾರತಿ ಕೃಷ್ಣ ತೀರ್ಥರು ತಮ್ಮ ಉತ್ತರಾಧಿಕಾರಿಯಾಗಿ ಸಾವಿರದ ಮುನ್ನೂರ ಎಂಬತ್ತರಲ್ಲಿ ವಿದ್ಯಾರಣ್ಯರನ್ನು ನೇಮಕ ಮಾಡ್ತಾರೆ. ಅಲ್ಲಿಂದ ಆರು ವರ್ಷಗಳ ಕಾಲ ಪೀಠಾಧಿಪತಿಗಳಾಗಿ ಮುಂದುವರಿಯುತ್ತಾರೆ ವಿದ್ಯಾರಣ್ಯರು. ಆದಿಶಂಕರರಂತೆ ಸನಾತನ ಧರ್ಮದ ರಕ್ಷಣೆಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದ ವಿದ್ಯಾರಣ್ಯರು ಶಂಕರ ಮಾಧವಿ ಅನ್ನೋ ಗ್ರಂಥವನ್ನು ಕೂಡ ಬರೀತಾರೆ. ವಿದ್ಯಾರಣ್ಯರು ಪೀಠಾಧಿಪತಿಯಾಗಿ ಖ್ಯಾತರಾದುದಕ್ಕಿಂತ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪನಾಚಾರಿಯಾಗಿ ಬೆಳಗಿದ್ದೇ ಹೆಚ್ಚು. ಆವತ್ತು ಅಕ್ಕಬುಕ್ಕರಿಗೆ ಆತ್ಮಸ್ಥೈರ್ಯ ತುಂಬಿ ಅವರನ್ನು ಮತ್ತೆ ಮಾತೃಧರ್ಮಕ್ಕೆ ಕರ್ಕೊಂಡು ಬಾರದೇ ಇದ್ದಿದ್ರೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಆಗ್ತಿರಲಿಲ್ಲ. ದಕ್ಷಿಣದಲ್ಲೊಂದು ಬಲಿಷ್ಠ ಹಿಂದೂ ಸಾಮ್ರಾಜ್ಯ ಉದಯ ಆಗ್ತಿರಲಿಲ್ಲ. Krishnadevaraya ನ ವೈಭವದ ಬಗ್ಗೆ, ಹಂಪಿಯ ಸಂಪತ್ತಿನ ಬಗ್ಗೆ ನಾವು ಮಾತನಾಡೋದಕ್ಕೆ ಆಸ್ವಾದನೆ ಇರ್ತಿರ್ಲಿಲ್ಲ. ಅದು ಕ್ರಿಸ್ತಶಕ ಸಾವಿರದ ಮುನ್ನೂರ ಎಂಬತ್ತಾರು ವಿಜಯನಗರ ಸಾಮ್ರಾಜ್ಯದ ಪಾಲಿಗೆ ಅತ್ಯಂತ ದುಃಖದಾಯಕ ವರ್ಷವದು. ಸಾಮ್ರಾಜ್ಯದ ಸ್ಥಾಪನೆಗೆ ಬೆನ್ನೆಲುಬಾಗಿದ್ದ ಶೃಂಗೇರಿ ಪೀಠದ ಜಗದ್ಗುರುಗಳು ಆಗಿದ್ದ ಶ್ರೀ ವಿದ್ಯಾರಣ್ಯರು ಇಹಲೋಕವನ್ನು ತ್ಯಜಿಸಿಬಿಟ್ಟಿದ್ರು. ಅಲ್ಲಿಗೆ ಹಿಂದೂ ಸಾಮ್ರಾಜ್ಯದ ಸಂಸ್ಥಾಪನಾ ಸೂರ್ಯ ಮೋಡದ ಮರೆಗೆ ಸೇರಿಬಿಟ್ಟಿತ್ತು. ಸ್ನೇಹಿತರೆ, ಇದು ಯತಿವರೇಣ್ಯ ವಿದ್ಯಾರಣ್ಯರ ಹಾಗೂ ವಿಜಯನಗರ ಸಾಮ್ರಾಜ್ಯದ ಒಂದು ಕಿರುಪರಿಚಯ. ಇಂಥದ್ದೇ ಮತ್ತೊಂದು ಆಸಕ್ತದಾಯಕ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.